ನಮಸ್ತೆ ಕರ್ನಾಟಕ, ನಾನ್ ನಿಮ್ ಸಿಂಧು ಮಾತಾಡ್ತಾ ಇರೋದು J C group dot com ಇಂದ. ಸ್ನೇಹಿತರೆ, ನನಗೆ ಸೀರಿಯಸ್ಲಿ ಇವತ್ತು ತುಂಬಾ ಬೇಜಾರಾಗಿದೆ ಈ ವಿಡಿಯೋ ಮಾಡೋದಕ್ಕೆ. ಯಾಕಪ್ಪ ಅಂದ್ರೆ, ಯಾಕೆ ನಮ್ಮ ವೆಬ್ಸೈಟ್ ನೋಡ್ತೀರಾ, ನಮ್ಮ ಚಾನಲ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರಾ, ಪ್ರತಿ ಒಂದ್ರಲ್ಲೂ J C group dot com ಬಗ್ಗೆ ಕೆಲವು ನಮ್ದನ್ನ ಆ, ನೋಡಿರ್ತೀರಾ. ಬಟ್ ಆದ್ರೂ ಯಾಕೆ ನಮಗೆ ಕ್ವಶನ್ ಮಾಡ್ತೀರಾ, ಮೇಡಮ್ ಇದು ಜೆನ್ಯೂನ್ ಇದೆಯಾ, ಜೆನ್ಯೂನ್ ಇದೆಯಾ ಮೇಡಮ್, ಇದು ಫ್ರಾಡ್ ಇರ್ಬೇಕು ಸರ್. ನಾವ್ ಇದನ್ನೇ ಹೇಳ್ತಾ ಇರೋದು ನಿಮಗೆ, ನಾವು ಫ್ರಾಡ್ ಅನ್ಸಿದ್ರೆ ಆಫೀಸಿಗೆ ಬನ್ನಿ, ಯಾಕೆ ಬೇಡ ಅಂತ ಇದೀವಿ. ಆಫೀಸಿಗೆ ಬಂದು ಮಾತಾಡಿ, ಡೈರೆಕ್ಟ್ ಆಫೀಸ್ ವಿಸಿಟ್ ಮಾಡಿ, ಲೊಕೇಶನ್ ಕಳ್ಸಿರ್ತೀನಿ ನಾನು. ಪ್ರತಿಯೊಬ್ರು ಯಾರೆಲ್ಲ Work From Home ಜಾಬಿಗೆ ಜಾಯಿನ್ ಆಗೋಕೆ ಬಂದಿ ಬರ್ತಾ ಇದೀರಾ ಗೈಸ್, ನೀವು ನೀವೆಲ್ಲರೂ ಸಹ ನೀವು ನಾವು ಲೊಕೇಶನ್ ಕಳ್ಸಿರ್ತೀನಿ, ನಮ್ಮ ವೆಬ್ಸೈಟ್ ಜೊತೆ ಲೊಕೇಶನ್ ಇರುತ್ತೆ. ದಯವಿಟ್ಟು ನಾವು ಜೆನ್ಯೂನ್ ಇದೀವೋ ಫ್ರಾಡ್ ಇದೆಯೋ ಅಂತ ಬಂದು ಆಫೀಸ್ ವಿಸಿಟ್ ಮಾಡಿ ನೋಡಿ ಗೈಸ್. ಪ್ಲೀಸ್ ದಯವಿಟ್ಟು ಈ ತರ ಮಾಡಬೇಡಿ. ನಿಮಗೆ ಇಂಟ್ರೆಸ್ಟ್ ಇದ್ರೆ ಜಾಯಿನ್ ಆಗಿ, ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಬೇಡ. ಯಾಕೆಂದ್ರೆ ನಮ್ಮ J C group dot com team ಉದ್ದೇಶ ಬಂದ್ಬಿಟ್ಟು ಯಾರು ಸಹ ಜಾಬ್ ಇಲ್ದಲೆ ಮನೇಲೆ ಕೂತ್ಕೋಬಾರ್ದು. Is not a matter to education. ನಂಗೆ ಎಜುಕೇಶನ್ ಮ್ಯಾಟರ್ ಅಲ್ಲ, knowledge is very important. So ನಾನು ನಾಲೆಡ್ಜ್ ನೋಡಿ ಜಾಬ್ ಕೊಡ್ತಾ ಇರ್ಬೇಕಾದ್ರೆ ಯಾಕೆ ಈ ತರ ಎಲ್ಲ ಮಾತಾಡ್ತೀರಾ, ಜೆನ್ಯೂನ್ ಇದೆಯೋ ಇಲ್ವೋ, ಇದೆಲ್ಲ ನನಗೆ ಕ್ವಶನ್ಸ್ ನನಗೆ ದಯವಿಟ್ಟು ಇಷ್ಟ ಆಗಲ್ಲ. ತುಂಬಾ ಬೇಜಾರಾಗಿ ನಾನು ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಅವ್ರಿಗೆ ಜಾಬಿಗೆ ಜಾಯಿನ್ ಆಗ್ಲೇಬೇಕು ಅನ್ನೋ ಇಂಟ್ರೆಸ್ಟ್ ಇದ್ರೆ ಆಫೀಸ್ ವಿಸಿಟ್ ಮಾಡಿ, ಆಫೀಸ್ ವಿಸಿಟ್ ಮಾಡಿ. ನಮ್ಮ ಆಫೀಸ್ ಜೆನ್ಯೂನ್ ಇದೆಯೋ, ಎಲ್ಲಿದೆ ಆಫೀಸ್ ಅಂತ ತಿಳ್ಕೊಂಡೆ ನೀವು ಜಾಯಿನ್ ಆಗಿ Work From Home ಜಾಬಿಗಾಗಿರ್ಬೋದು, ಬೇರೆ ಯಾವುದೇ ರೀತಿ ಸರ್ವಿಸಸ್ ನ ತಗೊಳ್ಲಿಕ್ಕಾಗಿದ್ರು ಅಂತ ನಾನು ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಮಸ್ತೆ ಕರ್ನಾಟಕ.